ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಹಳ್ಳಿ ಹೋಬಳಿಯ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ಆರೋಗ್ಯ ಕ್ಷೇಮ ಕೇಂದ್ರ ಕಟ್ಟಡ 65 ಲಕ್ಷ ರೂಪಾಯಿಗಳಲ್ಲಿ ವೆಚ್ಚದಲ್ಲಿ ಗುದ್ದಲಿ ಪೂಜೆ ಹಾಗೂ ಲಿಂಗದಹಳ್ಳಿ ಗ್ರಾಮ ಪಂಚಾಯಿತಿ ನೂತನವಾಗಿ ನಿರ್ಮಿಸಿರುವ ಕಟ್ಟಡ ಮಾನ್ಯ ಶಾಸಕರಾದ ಜಿ.ಎಸ್. ಶ್ರೀನಿವಾಸರವರು ಉದ್ಘಾಟಿಸಿದರು. ನಂತರ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ರತ್ನಮ್ಮ ಮೈಲಾರಪ್ಪ, ಉಪಾಧ್ಯಕ್ಷೆ ಇಂದಿರಾ ಮಂಜುನಾಥ್ ಮತ್ತು ಸರ್ವ ಸದಸ್ಯರುಗಳು ಹಾಜರಿದ್ದರು. ಹಾಗೂ EO Devendrappa, AEE MR Vinod, ಸಹಾಯಕ ನಿರ್ದೇಶಕರು ನರೇಗಾ ಸಿಟಿ ಯೋಗೇಶ್ ಮತ್ತು ಮುಖಂಡರುಗಳಾದ BR Ravi, ಆಂಡಿಗೌಡ, ಕೃಷ್ಣಪ್ಪ, ಮಂಜಪ್ಪ, ಆರೋಗ್ಯಾಧಿಕಾರಿಗಳಾದ doctor Chandrashekhar, engineer Ravikumar, PSI Shashikumar, ASI Shekharappa ಮತ್ತು ಲಿಂಗರಾಜ್, ಲೋಕಣ್ಣ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಾದ NS Nagaraj ಮತ್ತು ಸಿಬ್ಬಂದಿಗಳು ಹಾಗೂ ಅನೇಕ ಗ್ರಾಮಸ್ಥರುಗಳು ಹಾಜರಿದ್ದರು. ವರದಿ ಕರ್ಕುಚ್ಚಿ ಕೃಷ್ಣಮೂರ್ತಿ, SP7 news, Tarikere.
ಜಾಸ್ತಿ ಮಾತಾಡಬೇಕಾದ ಪರಿಸ್ಥಿತಿ ಇದೆ. ನಾನು ಸತೀಶ್ ಏನ್ ಹೇಳಿದ್ರು ಅಂದ್ರೆ, ಈ ರಸ್ತೆ ಮಾಡಬೇಕು ಲಿಂಗದಳ್ಳಿಯಿಂದ ಆ ಕಡೆಗೆ ಸಹ್ಯಾದ್ರಿಪುರ 3 ಕೋಟಿ 60 ಲಕ್ಷ ರೂಪಾಯಿ ಹಾಕಿದೀನಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಅನ್ನೋ ಮಾತು ಹೇಳ್ತಾರೆ. ಜೊತೆಗೆ ಕಲ್ಲತ್ತೆಪುರದಿಂದ 1.5 ಕೋಟಿ ಹಣವನ್ನ ಹಾಕಿದ್ದೀನಿ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ. ನಂತರ ಅಪೆಂಡಿಕ್ಸ್ ಯಲ್ಲಿ 1 ಕೋಟಿ 40 ಲಕ್ಷ ರೂಪಾಯಿ ಹಾಕಿದ್ದೀನಿ. ಕೆಂಚಾಪುರ ಕ್ರಾಸ್ ಇಂದ ಸ್ಟೇಟ್ ಹೈವೇ 57 ಇಂದ ಹುಲಿತಿಮಾಪುರ, ಕೆಂಚಾಪುರ, ದಿಂಡಿಗ, ಮಲ್ಲೇನಹಳ್ಳಿ ಮೂಲಕ ಸಂಪರ್ಕಿಸುವ ರಸ್ತೆಗೆ 1 ಕೋಟಿ 40 ಲಕ್ಷ ರೂಪಾಯಿ ಹಾಕಿದ್ದೀನಿ. ಎಷ್ಟಾಯ್ತು ಸರ್? 1 ಕೋಟಿ 40, 1.5 ಕೋಟಿ, 3 ಕೋಟಿ 60 ಲಕ್ಷ, 6.5 ಕೋಟಿ PWD ಒಂದರಲ್ಲಿ ಈಗಾಗಲೇ ಹಾಕಿದ್ದೀನಿ. ಒಂದು ಅದರ ಟೆಂಡರ್ ಆಗಿದೆ. ಅಪೆಂಡಿಕ್ಸ್ ಸಿ ಏನ್ ಹೇಳಿದ್ನಲ್ಲ, ಟೆಂಡರ್ ಆಗಿದೆ. ಉಳಿದು ಟೆಂಡರ್ ಆಗಬೇಕು. DPR ಆಗಿದೆ. ನಮ್ಮ ಮುಖ್ಯಮಂತ್ರಿಗಳು 50 ಕೋಟಿ ಕೊಟ್ಟಿದ್ರಲ್ಲ ಶಾಸಕರಿಗೆ, ಅದರಲ್ಲಿ ಹಾಕಿರ್ತಕ್ಕಂಥದ್ದು. ಜೊತೆಗೆ ಶಾಲೆ ಹತ್ರ ಬಸ್ ಶೆಲ್ಟರ್ ಆಗಬೇಕು ಅಂದ್ರೆ ಖಂಡಿತ ಮಾಡ್ಕೊಡ್ತೀನಿ. ನಮ್ಮ ಶಾಲೆಗೆ ಅದು ಫೀಲ್ಡ್ಗೆ ಹಾಕೊಟ್ಟಿದ್ವಿ, ಉಳಿದಿದ್ದನ್ನ ಮಾಡ್ಕೊಡ್ತೀವಿ ನಿಮ್ಮ ಮಾತು ಹೇಳ್ತಾ, ಜೊತೆಗೆ ಈ ಶಾಲೆ KPSC ಶಾಲೆಗೆ ಸೇರಿಸಿದ್ದೀನಿ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅಂತ ಹೇಳಿ. ಅದಕ್ಕೂ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡ್ತಾರೆ ಮತ್ತು ತುಂಬಾ ಅನುಕೂಲ ಆಗುತ್ತೆ. 1ನೇ ಕ್ಲಾಸಿಂದ ಅಪ್ ಟು PUC ತನಕ ಇಂಗ್ಲಿಷ್ ಮೀಡಿಯಂ ಇರ್ತದೆ. ಸೊ ಮಕ್ಕಳಿಗೆಲ್ಲ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹ?